I just wanna love you like I do, 'cause I never had someone like you. Ain't nobody got this love.
Hello, good morning, ಹೇಗಿದ್ದೀರಿ? This is my first vlog start ಮಾಡ್ತಾ ಇದ್ದೇನೆ. ನಿಮ್ಮದು ಸಪೋರ್ಟ್ ಇದ್ದರೆ ಮಾತ್ರ ನಮಗೆ ವ್ಲಾಗ್ ಸ್ಟಾರ್ಟ್ ಮಾಡಲಿಕ್ಕೆ ಸಾಧ್ಯ. ಹಾಗೆಯೇ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ, ಪ್ಲೀಸ್ ಸಪೋರ್ಟ್ ಮಾಡ್ತಾನೇ ಇರಿ ಅಂತ ಹೇಳುತ್ತಾ, ಹಾಗೆಯೇ ನಾನು ನಿಮಗೆ ಒಂದು ಶಾರ್ಟಾಗಿ ಒಂದು ವಿಡಿಯೋ ಹಾಕಿದ್ದೇನೆ ನಮ್ಮದು ಮನೆಯದ್ದು. So this is my new house, just 2 month ಆದದಷ್ಟೇ. Finally it's my dream ಅಂತಲೇ ಹೇಳ್ಬೋದು. ಸೊ my happy place ಕೂಡ, ಹ್ಯಾಪಿ ಹೌಸ್. ಹಾಗೆಯೇ ಲಾಗ್ ಸ್ಟಾರ್ಟ್ ಮಾಡಬೇಕು ಅಂತ ತುಂಬಾ ಡ್ರೀಮ್ ಇತ್ತು. ಸೊ ಅದಕ್ಕೂ ಟೈಮ್ ಬೇಕು ಅಂತ ನೆನೆಸ್ಬೋದು. ಯಾಕೆಂದರೆ ನಂದು ಹೊಸ ಮನೆ ಆದಮೇಲೆ ನಾನು ಪ್ಲ್ಯಾನ್ ಮಾಡ್ತಾ ಇದ್ದೆ ವ್ಲಾಗ್ ಸ್ಟಾರ್ಟ್ ಮಾಡಬೇಕು ಅಂತ. ಸೊ ಆಲ್ರೆಡಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ವೀಡಿಯೋ ನಿಮಗೆ ಲೈಕ್ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ ಆ್ಯಂಡ್ ಲೈಕ್ ಆ್ಯಂಡ್ ಶೇರ್ ಮಾಡ್ತಾನೆ ಇರಿ ಅಂತ ಹೇಳುತ್ತಾ, ಸೊ ನಾನು ಈಗ ಆಲ್ಮೋಸ್ಟ್ ನನಗೆ ಬೇಕಾದ ಪ್ರಾಡಕ್ಟ್ ನಾನು ಅಮೆಜಾನ್ನಲ್ಲಿ ಆರ್ಡರ್ ಮಾಡಿದ್ದೇನೆ. ನನಗೆ ಲೈಕ್ ಇದು ಯೂಸ್ಫುಲ್ಲೇ ಪ್ರಾಡಕ್ಟ್. ನಿಮ್ಗೆ ನಾನು ಇದರ ಆಲ್ರೆಡಿ ಪ್ರಾಡಕ್ಟ್ ಲಿಂಕನ್ನು ಕಮೆಂಟ್ ಬಾಕ್ಸಲ್ಲಿ ಸೆಂಡ್ ಮಾಡಿದ್ದೇನೆ. ನೀವು ಬೇಕಿದ್ರೆ ಚೆಕ್ ಮಾಡ್ಬೋದು, ನಿಮಗೂ ಕೂಡ ಅದು ಲೈಕ್ ಆಗ್ಬೋದು. This product is very beautiful liquid. ಈ ದೇವರ ಪಾತ್ರೆ ತೊಳಿಲಿಕ್ಕೆ ಇದೊಂದು ಬೆಸ್ಟ್ ಲಿಕ್ವಿಡ್ ಅಂತಲೇ ಹೇಳ್ಬೋದು. ನಾನು ಇದನ್ನು ಯೂಸ್ ಮಾಡಿ ಆದಮೇಲೆ ನಿಮಗೆ ರಿವ್ಯೂ ಕೊಡ್ತಾ ಇದ್ದೇನೆ. ನೀವು ಬೇಕಿದ್ರೆ ಇದನ್ನು ಚೆಕ್ ಮಾಡ್ಬೋದು, ಅಮೆಜಾನ್ನಲ್ಲಿ ಇದೆ. ಅಂದರೆ ಪಾತ್ರೆಗಳು ಒಳ್ಳೆ ಶೈನ್ ಆಗುತ್ತೆ. ನಾನು ಅದರ ವೀಡಿಯೋನ ನಿಮಗೆ ತೆಗೆದಿಟ್ಟಿದ್ದೀನಿ, ಅದರಲ್ಲಿ ಚೆಕ್ ಮಾಡ್ಬೋದು ನಿಮಗೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. So and this product also very beautiful. ಇದೊಂದು ಸ್ಮಾಲ್ ಮಿನಿ ಟೇಬಲ್. ನಾನು ಇದನ್ನು ವಾಸ್ ಇಡಲಿಕ್ಕೆ ಅಂತ ತೊಗೊಂಡಿದ್ದೇನೆ. ನಿಮಗೆ ಹೇಗೆ ಬೇಕೋ ಹಾಗೆ ಅದನ್ನು ಯುಟಿಲೈಸ್ ಮಾಡ್ಬೋದು. ಸೊ ಅದರ ಲಿಂಕನ್ನು ಸಹ ನಾನು ಕಮೆಂಟ್ ಬಾಕ್ಸಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ನೀವು ಬೇಕಿದ್ರೆ ಚೆಕ್ ಮಾಡ್ಬೋದು. ಇದೊಂದು ಬೆಸ್ಟ್ Cordless vaccum cleaner ಅಂತ ನನಗೆ ತುಂಬಾ ಇಷ್ಟ ಆಯಿತು. ಯಾಕೆಂದರೆ ನಾನು ಇದನ್ನು ಯೂಸ್ ಮಾಡಿ ಆದಮೇಲೆ ನಿಮ್ಗೆ ಇದರ ರಿವ್ಯೂ ಕೊಡ್ತಾ ಇದ್ದೇನೆ. Cordless vaccum cleaner ಅಂದರೆ ನಿಮಗೆ ನೋಡಿ, ಇದಕ್ಕೆ ಚಾರ್ಜ್ ಇಟ್ಟು ಚಾರ್ಜ್ ಫುಲ್ ಆದಮೇಲೆ ಇದನ್ನು ನಿಮಗೆ ಎಲ್ಲಿ ಬೇಕಾಗಿ ಯೂಟಿಲೈಸ್ ಮಾಡ್ಬೋದು. ಸೊ ಬೇರೆ ವ್ಯಾಕ್ಯೂಮ್ ಕ್ಲೀನರ್ ನೀವು ನೋಡಿರ್ಬೋದು, ಲೈಕ್ ವಿತ್ ಕಾರ್ಡ್ ಇರುತ್ತೆ. ಸೊ ಆ ಕಾರ್ಡ್ ಇಟ್ಟೇ ನಾವು ವ್ಯಾಕ್ಯೂಮ್ ಕ್ಲೀನರ್ ಯೂಸ್ ಮಾಡಬೇಕಾಗುತ್ತೆ. ಅದಕ್ಕಿಂತ ಕಾರ್ಡ್ಲೆಸ್ ವ್ಯಾಕ್ಯೂಮ್ ಕ್ಲೀನರ್ ಬೆಸ್ಟ್ ಅಂತ ಅನಿಸುತ್ತೆ ನನಗೆ. ನಾನು ಎಲ್ಲ ಡೀಟೇಲ್ಸನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿದ್ದೇನೆ, ನೀವು ಚೆಕ್ ಮಾಡಿ ನೋಡಿ.
ನನ್ನ ಮಕ್ಕಳು ಆಲ್ರೆಡಿ ಸೋಫಾದಲ್ಲಿ ಕೂತ್ಕೊಳ್ಳೋದು, ತಿನ್ನೋದೆಲ್ಲ ಈ ಸೋಫಾದಲ್ಲೇ. ಸೊ ಹಾಗಾಗಿ ನಾನು ಆಲ್ರೆಡಿ ಕ್ಲೀನ್ ಮಾಡಿಟ್ಟಿದ್ದೇನೆ. ಇದನ್ನು ಆಲ್ರೆಡಿ ಯೂಸ್ ಮಾಡಿಯೇ ನಿಮಗೆ ಇದರ ರಿವ್ಯೂ ಕೊಡ್ತಾ ಇದ್ದೇನೆ. ಇದರಲ್ಲಿ ಈ ಡಸ್ಟ್ ಆಗಿರಲಿ, ಮಕ್ಕಳು ತಿಂದ ಫುಡ್, ಸೊ ಅದರಲ್ಲೆಲ್ಲ ಬೇಗನೆ ಸಕ್ಷನ್ ಮಾಡುತ್ತೆ. ಹಾಗಾಗಿ ನನಗೆ ಇಷ್ಟವಾದ ಪ್ರಾಡಕ್ಟ್. ಹಾಗೆಯೇ ಇದರ ಪ್ರೈಸ್ ಕೂಡ ಬೆಸ್ಟ್ ಅಂತಲೇ ಅನಿಸುತ್ತೆ ನನಗೆ. ಅಂದರೆ ಹಾಗೇನು ತುಂಬ ಎಕ್ಸ್ಪೆನ್ಸಿವ್ ಏನೂ ಇಲ್ಲ. ನನಗೆ ತುಂಬಾ ಲೈಕ್ ಆದಮೇಲೆ ನಿಮಗೆಲ್ಲ ರಿವ್ಯೂ ಕೊಡ್ತಾ ಇದ್ದೇನೆ. ಇದನ್ನು ಈಸಿ ಟು ಮೇಂಟೈನ್, ಅಂದರೆ ಕ್ಲೀನ್ ಮಾಡಲಿಕ್ಕೆ ಸಹ ಈಸಿ ಆಗುತ್ತೆ. ಸೊ ಇವತ್ತಿನ ವಿಡಿಯೋ ನಿಮಗೆ ಲೈಕ್ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲಿಗೆ. ಸೊ ನೆಕ್ಸ್ಟ್ ವ್ಲಾಗನ್ನು ಬೇಗನೆ ಅಪ್ಲೋಡ್ ಮಾಡ್ತೇನೆ. And thank you and have a nice day.